ಸ್ಮಾರ್ಟ್ ಸಿಟಿ ಮಂಗಳೂರಿನಲ್ಲಿ ಉರ್ವ ಮೀನು ಮಾರುಕಟ್ಟೆ ಎಂಬುದಿದೆ. ಮನುಷ್ಯನಿಗೆ ಯಾವೆಲ್ಲ ಕಷ್ಟ ಕೋಟಲೆಗಳನ್ನ ಮೌನವಾಗಿ ಕೊಡಬಹುದು ಎಂಬುದಕ್ಕೆ ಈ ಮಾರುಕಟ್ಟೆ ಒಂದು ಹೈ ಕ್ಲಾಸ್ ಉದಾಹರಣೆ. ಮಂಗಳೂರು ನಗರದಲ್ಲಿ ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನ್ಯಾದಂತಹ ಕಾಯಿಲೆಗಳು ಹರಡದಂತೆ ಆರೋಗ್ಯ ಇಲಾಖೆ ಜನಜಾಗೃತಿ ಮೂಡಿಸುತ್ತಿದ್ರೆ, ಉರ್ವ ಮೀನು ಮಾರುಕಟ್ಟೆ ಈ ಕಾಯಿಲೆಗಳನ್ನ ಹೇಗೆ ಹರಡಬೇಕು ಎನ್ನುವುದಕ್ಕೆ ಒಂದು ಕೇಸ್ ಸ್ಟಡಿಯಂತಿದೆ. ಬನ್ನಿ ಅದರ ದರ್ಶನ ಮಾಡೋಣ. ಕಿವಿ ಕಿವುಡು, ಕಣ್ಣು ಕುರುಡು, ಮೊಸಳೆಯ ಮನಸ್ಸು ಇದ್ದ ಅಧಿಕಾರಿಗಳು ಮಾತ್ರವೇ ಇಂತಹ ಸ್ಥಿತಿಯನ್ನ ನಿರ್ಮಾಣ ಮಾಡಬಲ್ಲರು. ಓಟು ಬರುವಾಗ ಹೋದ್ರೆ ಸಾಕು, ಅಲ್ಲಿ ತನಕ ಗೋಡಿಗೆ ಕಾಲು ಕೊಟ್ಟು ಹೊದ್ದು ಮಲಗುವ ಎಂಬ ನಿದ್ರಾಪ್ರಿಯ ಕಾರ್ಪೊರೇಟ್ಗಳು ಇದ್ರೆ ಜನರ ಸ್ಥಿತಿ ಹೇಗಾಗುತ್ತದೆ ಎಂಬುದಕ್ಕೆ ಭವ್ಯ ಉದಾಹರಣೆಯೇ ಈ ಮಾರುಕಟ್ಟೆ. ಇಲ್ಲಿಯ ಶೌಚಾಲಯಕ್ಕೆ ನೈರ್ಮಲ್ಯ ಎಂದ್ರೆ ಕಡು ದ್ವೇಷ, ಮಹಿಳೆಯರಿಗಂತೂ ಕಡುವೈರಿ. ಚರಂಡಿ ವಾಸನೆ, ತ್ಯಾಜ್ಯ ನೀರು ಜೊತೆಯಾಗಿ ಸಹಬಾಳ್ವೆ ಮಾಡುತ್ತಿರುವ ಈ ಪ್ರದೇಶಕ್ಕೆ ಹೋದವರು ನರಕ ಎಂಬುದಕ್ಕೆ ವ್ಯಾಖ್ಯಾನ ಮತ್ತು ಪ್ರಬಂಧ ಬರೆಯಬಲ್ಲರು. ಇಲ್ಲಿಯವರ ದುಃಖ ದುಮ್ಮಾನಗಳನ್ನ ಕೇಳಿ.
ನಮಗೆ ಇಲ್ಲಿ ವ್ಯವಸ್ಥೆ ಏನು ಸರಿಯಿಲ್ಲ. ಎಷ್ಟು ಹೇಳಿದರೆ ಕೋಆಪರೇಟರ್ನವರು ಸರಿಯಿಲ್ಲ. ಇಲ್ಲಿದ್ದು ಕೋಆಪರೇಟರ್ನವರು ಒಂದು ಕೂಡ ಬರುವುದಿಲ್ಲ, ಯಾವುದು ಹೇಳಿದ್ರು ಕೂಡ ಬರುವುದಿಲ್ಲ. ನಮಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಮೀನು ಮಾರಲಿಕ್ಕೆ.
ಇಲ್ಲಿ ಚುಚ್ಚುಂಡು ಉಮಿಲಿಡ್ ಕುಲ್ಲಾರೆ ಆಪುಜಿ, ಬೇರೆ ಮಾರಾರೆ ಆಪುಜಿ. ಮುಲ್ಪ ಕೊರೋನಾ ಮಲೇರಿಯಾ ಪೂರ ಜಿಂಜಿದುಂಡು. ಎಂಕ್ಲೆ ಎಂಚ ಜೀವನ ಮನ್ಪೊಡು? ಎಂಕ್ಲೆ ನೆಟೆಡೆ ಎಂಕ್ಲೆ ನೆಟ್ಟೆ ಜೀವನ.
ನಾವು ಗಿರಾಕಿ ಅವರು ಇಲ್ಲಿ ಮಾರ್ಕೆಟಿಗೆ, ಉರುವ ಮಾರ್ಕೆಟ್ಗೆ ಬಂದಿದ್ದೇವೆ. ಈ ಮಾರ್ಕೆಟ್ನೊಳಗೆ ಒಪ್ಲಿಕ್ಕೆ ಆಗುದಿಲ್ಲ, ಸ್ಮೆಲ್ ಎಲ್ಲ ವಾಸನೆ ಬರ್ತುಂಟು. ಇಲ್ಲಿ ದುಡಿಯುವವರು ಹೇಗೆ ಕುತ್ಕೊಳ್ಬೇಕು? ಇಲ್ಲಿ ಸಾರ್ವಜನಿಕ ಎಲ್ಲರಿಗೆ ಸಹ ಪ್ರಾಬ್ಲಮ್ ಆಗ್ತದಲ್ಲ. ಇಲ್ಲಿ ಬೇಗ ಆದಷ್ಟು ಬೇಗ ಬಂದು ನಿಮ್ಮ ಕಾಮಗಾರಿಕೆ ಎಂತ ಉಂಟು ಅದನ್ನು ಮಾಡಿಬಿಡಿ. ಬಂದು ಸ್ವಲ್ಪ ಓಟು ಕೇಳುದಲ್ಲ, ಅದಕ್ಕೆ ಬೇಕಾಗುವ ಕೆಲಸ ಸಹ ಮಾಡಬೇಕು.
ನಿವೃತ್ತಿಯಾದ ಬಳಿಕ 15 ವರ್ಷಗಳಿಂದ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಆರೋಗ್ಯಾಧಿಕಾರಿಯಾಗಿ ಮುಂದುವರಿಯುವಂತಹ ಅವಕಾಶವನ್ನ ಕರುಣಿಸಿರುವ ಸರ್ವ ಪಕ್ಷದ ರಾಜಕಾರಣಿಗಳಿಗೆ ಮೀನು ಮಾರುವವರ ಸಮಸ್ಯೆಗಳು ಕಾಣುತ್ತಿಲ್ಲ. ಆರೋಗ್ಯಾಧಿಕಾರಿಗೆ ಪಾಲಿಕೆ ಕಾರು ಕೊಟ್ಟಿದೆ. ಅದು ಅವರ ಮನೆ ಮಂದಿಯನ್ನ ಅತ್ತಾವರದಲ್ಲಿರುವ ಪ್ರತಿಷ್ಠಿತ ಆಸ್ಪತ್ರೆಗೆ ಮನೆ ಮಂದಿಯನ್ನ ಆರೋಗ್ಯ ಪರೀಕ್ಷೆಗೆ ಕರೆದೊಯ್ಯಲು ಬಳಕೆಯಾಗುತ್ತಿದೆ. ಹಿಂದೆ ಕೊರೋನಾ ಕಾಲದಲ್ಲಿ ಶಾಸಕ ಭರತ್ ಶೆಟ್ಟಿ ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೋವಿಡ್ನಿಂದ ತೀರಿಕೊಂಡವರ ಶವ ಸಂಸ್ಕಾರಕ್ಕೆ ಅಡ್ಡಿಯುಂಟಾದಾಗ ಈ ಆರೋಗ್ಯಾಧಿಕಾರಿಯಲ್ಲಿ ಕಾಣಿಸಿಕೊಂಡಿದ್ದರು. ಡಾಕ್ಟರ್ ಭರತ್ ಶೆಟ್ರು ಆಗೊಮ್ಮೆ ಈ ಅಧಿಕಾರಿ ಮೇಲೆ ಗರಂ ಆಗಿದ್ರು. ಬಳಿಕ ರಾಜಕಾರಣಿಗಳು ಮತ್ತು ಈ ಆರೋಗ್ಯಾಧಿಕಾರಿಯ ಸಹಬಾಳ್ವೆ ಮುಂದುವರೆದಿದೆ. ಆರೋಗ್ಯ ಎಂಬುದು ಅನಾರೋಗ್ಯದೆದುರು ಮಂಡಿಯೂರಿದೆ. ಕೊರೋನಾ ಜಾಲದಲ್ಲೂ ಮನೆಯಲ್ಲಿ ಗಮ್ಮತ್ತು ಕುಳಿತು ಲಕ್ಷದ ಹತ್ತಿರದ ಸಂಬಳವನ್ನ ರಿಟೈಲ್ ಮನುಷ್ಯ ಕಬಳಿಸಿದೆ. ಇದು ಸಾರ್ವಜನಿಕರಿಗೆ ಗೊತ್ತಾಗಬೇಕಾದ್ರೆ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಬೇಕಾಯಿತು.